ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್ ಮಾತಾಡ್ತಾ ಇದ್ದೇನೆ. ಸೊ ಎಲ್ಲರೂ ತುಂಬ ಸಹಕಾರ ಕೊಡ್ತಾ ಇದ್ದೀರಾ, ಹೊಸ ಹೊಸ ಜನಗಳು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ. ಸೊ ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ. ಇವತ್ತಿನ ಸಂಚಿಕೆಯಲ್ಲಿ ಹೊಸ ವಿಚಾರ, ನಾಳೆಯ ವಿಚಾರ. ನಾಳೆ ವಿಶೇಷವಾಗಿ ನಾಳೆ ನರಸಿಂಹನ ಜಯಂತಿ ಇದೆ. ಹೌದು. ಸೊ ನಾನು ಹೇಳ್ತಕ್ಕಂಥ ಇವತ್ತಿನ ಈ ಮಂತ್ರವನ್ನು ನೀವು ಪಠಿಸಿದ್ದೇ ಆದಲ್ಲಿ, ಯಾವಾಗ ನಾಳೆಯ ದಿನ ಅಂದರೆ ಮೇ ಇಪ್ಪತ್ತೆರಡನೇ ತಾರೀಕು ನರಸಿಂಹ ಜಯಂತಿ ಇದೆ, ಆವತ್ತಿಂದ ಪಠಿಸಿದ್ದೇ ಆದಲ್ಲಿ ನಿಮ್ಮ ಬದುಕಿನಲ್ಲಿ ಶತ್ರುಗಳು ದೂರ ಆಗ್ತಾರೆ. ಸೊ ಎಲ್ರಿಗೂ ಶತ್ರುಗಳು ಇದ್ದೇ ಇರ್ತಾರೆ. ಸೊ ನಾವು ಜಾತಕದಲ್ಲಿ ನೋಡಿದಾಗ ಕೂಡ ಕುಂಡಲಿಯಲ್ಲಿ ಆರನೇ ಮನೆ ಶತ್ರುಗಳ ಮನೆ. ಸೊ ಆರನೇ ಮನೆ ಅದು ಏನಾದರೂ ರಾಹುವಿನ ನಕ್ಷತ್ರದ ಜೊತೆನೋ ಅಥವಾ ಶನಿಯ ನಕ್ಷತ್ರದ ಜೊತೆ ಕೂತಾಗ ಶತ್ರುಗಳು ನಮಗೆ ಜಾಸ್ತಿ ಆಗ್ತದೆ. ಅದು ಹಿತಶತ್ರುಗಳಾಗಿರ್ಬೋದು, ಅಥವಾ ಮನೆಯ ಪಕ್ಕದವರಾಗಿರ್ಬೋದು, ಅಥವಾ ಮನೆಯಲ್ಲಿರ್ತಕ್ಕಂಥ ಶತ್ರುಗಳಾಗಿರ್ಬೋದು, ಅಥವಾ ಡೈರೆಕ್ಟ್ ಎನಿಮಿ ಕೂಡ ಆಗಿರ್ಬೋದು. ತುಂಬ ಜನ ಶತ್ರುಗಳಂದರೆ ನೋಡಿ, ಕೇವಲ ನಮಗೆ ನಮ್ಮ ಮೇಲೆ ಅಟ್ಯಾಕ್ ಮಾಡುವವರು ಅಥವಾ ನಮ್ಮ ಹಿಂದೆ ಚಾಡಿಯೋರು ಅವರು ಮಾತ್ರ ಶತ್ರುಗಳಲ್ಲ. ನಮಗಿರ್ತಕ್ಕಂಥ ಸಾಲ ಕೂಡ ನಮ್ಮದು ಶತ್ರುಗಳೇ. ಸಾಲ ನಮ್ಮ ಹತ್ರ ತುಂಬ ಸಾಲ ಇದೆ, ಅದು ಕೂಡ ಆರನೇ ಮನೆ, ಅದು ಕೂಡ ನಮಗೆ ಶತ್ರು. ಯಾಕಂದರೆ ಸಾಲ ಮುಗಿಲಿಲ್ಲ ಅಂದರೆ ಕಿರಿಕಿರಿ ಆಗ್ತಾ ಇರುತ್ತೆ, ಸಾಲ ಕೊಟ್ಟವರು ಕಿರಿಕಿರಿ ಮಾಡ್ತಾರೆ. ಸೊ ಅದು ಕೂಡ ಶತ್ರು. ತುಂಬ ಸಮಸ್ಯೆ ಇದ್ದವರು, ಶತ್ರು ಕಾಟ ಇದ್ದವರು ಇವತ್ತಿನ ನಾನು ಹೇಳ್ತಕ್ಕಂಥ ಈ ಮಂತ್ರವನ್ನು ಭಕ್ತಿಯಿಂದ ನಂಬಿಕೆಯಿಂದ ಪಠಿಸಿದ್ದೇ ಆದಲ್ಲಿ ನಿಮ್ಮ ಶತ್ರುಗಳು ದೂರ ಆಗ್ತಾರೆ. ಹೌದು, ನಮಗೆಲ್ಲ ಗೊತ್ತೇ ಇದೆ ನೋಡಿ, ಮಾಮೂಲಿಯಾಗಿ ನಮ್ಗೆ ಗೊತ್ತಿದೆ, ವಿಷ್ಣುವಿನ ಹತ್ತು ಅವತಾರಗಳಲ್ಲಿ ನಾಲ್ಕನೇ ಅವತಾರ ನರಸಿಂಹನ ಅವತಾರ. ಮನುಷ್ಯ ಮತ್ತು ಸಿಂಹ ಸೇರಿರ್ತಕ್ಕಂಥ ಒಂದು ದೇಹ ನರಸಿಂಹನ ಅವತಾರ. ನರಸಿಂಹನ್ ತುಂಬ ನಮಗೆ ಹಿರಣ್ಯಕಶಿಪನ್ನು ವಧೆ ಮಾಡಿದ ಆ ಥರ ಸ್ಟೋರಿಗಳು ನಮಗೆ ಗೊತ್ತೇ ಇದೆ. ಸೊ ನಾಳೆಯ ದಿನ ಈ ಮಂತ್ರವನ್ನು ಪಠಿಸಿ. ಯಾವುದು, ಯಾವ ಮಂತ್ರದು? ಓಂ ನಮೋ ನರಸಿಂಹ ತವ ದಾಸೋಹಂ. ಓಂ ನಮೋ ನರಸಿಂಹ ತವ ದಾಸೋಹಂ. ನೋಡಿ, ಡಿಸ್ಪ್ಲೇಯಲ್ಲಿ ಕೂಡ ಬರ್ತಾ ಇದೆ. ಅದನ್ನು ನೀವು ನಾಳೆ ಸಂಕಲ್ಪ ಮಾಡಿ, ಅಂದರೆ ನಿಮ್ಮ ಸ್ಥಾನಾದಿಗಳನ್ನು ಮುಗಿಸಿ ಪೂಜೆ ಮಾಡುವ ಸಮಯದಲ್ಲಿ ಸಂಕಲ್ಪ ಮಾಡಿ. ನಿಮಗೆ ಯಾರು ಶತ್ರುಗಳಿದ್ದಾರೆ, ಮಮ ಶತ್ರುನಾಶನ ಅಂದರೆ ತುಂಬ ಜನ ಶತ್ರುಗಳ ಹೆಸರು ಹೇಳಬೇಕು ಅಂತೆಲ್ಲ ಮಮ ಶತ್ರುನಾಶನಂ ಅಂತ ಹೇಳಿದರೆ ಸಾಕು, ಆ ಶತ್ರುಗಳೆಲ್ಲ ನಾಶ ಆಗಲಿ, ಬರ್ತಕ್ಕಂಥಲ್ಲ ಕಷ್ಟಗಳ ದೂರವಾಗಲಿ, ಬದುಕಿನಲ್ಲಿ ಒಳ್ಳೆಯ ದಿನಗಳು, ಶುಭ ದಿನಗಳು ಬರಲಿ ಅಂತ ದೇವರಲ್ಲಿ, ನಿಮ್ಮ ಇಷ್ಟ ದೇವರು ಕುಲದೇವರ ಜೊತೆಗೆ ನರಸಿಂಹ ದೇವರಲ್ಲಿ ಪ್ರಾರ್ಥನೆ ಮಾಡಿ. ಓಂ ನಮೋ ನರಸಿಂಹ ತವದಾಸೋಹಂ ಈ ಮಂತ್ರವನ್ನು ಪಠಣ ಮಾಡಿ. ನಿಮ್ಮ ಶಕ್ತಿ ಅನುಸಾರ ನೂರ ಎಂಟು ಆಗಿರ್ಬೋದು, ಸಾವಿರದ ಎಂಟು ಆಗಿರ್ಬೋದು, ಅಥವಾ ಸಾಧ್ಯ ಇಲ್ಲ ಅಂದರೆ ಹನ್ನೊಂದು ಬಾರಿ ಆದರೂ ಪಠಿಸಿ. ಸೊ ದಿನನಿತ್ಯ ಅದನ್ನು ಪಠಿಸ್ಬೋದು. ಬೇಕಾದರೆ ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ತಾ ಜೊತೆಗೆ ದಿನನಿತ್ಯ ಪಠಿಸ್ಬೋದು. ಇನ್ನೊಂದು ನರಸಿಂಹ ಜಯಂತಿ ಬರುವ ಮೊದಲು ನಿಮ್ಮ ಶತ್ರುಗಳು ಖಂಡಿತವಾಗ್ಲೂ ದೂರ ಆಗಿರ್ತಾರೆ. ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಇದು ಆಗೇ ಆಗುತ್ತೆ. ಯಾಕಂದರೆ ನರಸಿಂಹನಿಗೆ ಅಷ್ಟೊಂದು, ಆ ಮಂತ್ರಕ್ಕೆ ಅಷ್ಟೊಂದು ಪವರ್ ಇದೆ. ಸೊ ನಂಬಿಕೆ ಇದ್ದವರು ಮಾತ್ರ ಇದನ್ನು ಮಾಡಿ, ನಂಬಿಕೆ ಇಲ್ಲ ಅಂದರೆ ಮಾಡಲಿಕ್ಕೆ ಹೋಗಬೇಡಿ, ಅದು ವರ್ಕ್ ಆಗಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರೆಯಾಗಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.